ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಟಾಪ್ ಅಫಿಷಿಯಲ್ ಜೊತೆಗೆ ಅಂತಿಮ ಮೀಟಿಂಗಿಗೆ ಮುಂದಾದ್ರ Modi. ಈ ತಯಾರಿಯ ಬಗ್ಗೆ ಮತ್ತು ಪ್ರತಿದಾಳಿಯ ಬಗ್ಗೆ ಅತ್ಯಂತ ಕ್ರೂಷಿಯಲ್ ಮೀಟಿಂಗ್ ಇವತ್ತು ರಾತ್ರಿ ಹೊತ್ತು ನಡೀತಾ ಇದೆ, ಈಗ ಶುರುವಾಗ್ತಾ ಇದೆ. Ajith doval ಸೇರಿದಂತೆ ಭದ್ರತಾ ಕಾರ್ಯದರ್ಶಿ ಕರೆಸ್ಕೊಂಡಿದ್ದಾರೆ, Modi ದೌಡಾಯಿಸಿದ್ದಾರೆ. ಹಾಗೆ ಈ ಮೀಟಿಂಗ್ನ ಬಳಿಕ ಅತಿ ದೊಡ್ಡ ತೀರ್ಮಾನವಾಗಲಿದೆಯಾ ಅನ್ನುವಂತಹ ಕುತೂಹಲ. ಯಾಕಂದ್ರೆ ವಿವಿಧ ರಾಜ್ಯಗಳಲ್ಲಿ ಮಾಕ್ ಡ್ರಿಲ್ಗೆ ಕರೆ ಕೊಟ್ಟಿರೋದು, ರಾಜ್ಯಗಳಲ್ಲಿ ಆಗ್ತಿರುವಂತಹ ಗಡಿಯಲ್ಲಿ ಆಗ್ತಿರುವಂತಹ ಬೆಳವಣಿಗೆ ಮತ್ತು ಈ high level meeting, back to back meetings ಹಲವು ದಿನಗಳಿಂದ ಈ ಘಟನೆ ಆದಾಗಿಂದ ನಡೀತಾನೆ ಇದೆ. ಆದ್ರೆ ಅಂತಿಮ ವರದಿ ಕೇಳಿದ್ದಾರೆ Modi ಅನ್ನುವಂಥ ಸುದ್ದಿ ಈಗ ಬರ್ತಾ ಇರೋದು. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಮ್ಮ ಸೇನೆಯ ತಯಾರಿ ಅಂತಿಮ ಘಟ್ಟಕ್ಕೆ ಬಂದು ತಲುಪೇ ಬಿಡ್ತಾ ದೊಡ್ಡ ಪ್ರಮಾಣದಲ್ಲಿ ಹೊಡೆಯೋದಕ್ಕೆ ತಯಾರಾಗ್ತಿದೆ ನಮ್ಮ ಸೇನೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಯಾಕಂದ್ರೆ ವಿವಿಧ ರಾಷ್ಟ್ರಗಳಿಂದ, ಫ್ರಾನ್ಸ್, Russia ದಿಂದ ಬರ್ತಿರುವಂತಹ ಬಲಿಷ್ಠ ಶಸ್ತ್ರಾಸ್ತ್ರಗಳು, ದೀರ್ಘಾವಧಿಗೆ ನಾವು ಯುದ್ಧವನ್ನ ಸಸ್ಟೈನ್ ಮಾಡ್ಕೊಂಡು ಹೋಗೋ ರೀತಿಯಲ್ಲಿ ಬತ್ತಳಿಕೆಯನ್ನ ಬಲಪಡಿಸ್ಕೊಳ್ತಿರುವಂತಹ ರೀತಿ, ಇದೆಲ್ಲ ನೋಡಿದ್ರೆ ಅರ್ಥ ಆಗುತ್ತೆ ಭಾರತದ ಲೆಕ್ಕಾಚಾರ ಏನು ಮತ್ತು ಎಷ್ಟು ದೂರದೃಷ್ಟಿ ಇಟ್ಟುಕೊಂಡು ಸಿದ್ಧತೆ ಆಗ್ತಾ ಇದೆ ಅಂತ. ಇವತ್ತು ಅಂತಿಮ ವರದಿಯನ್ನ ಕೇಳಿದ್ರ Modi, ಇದ್ರ ಬಗ್ಗೆನೇ ಈಗ ಹೈ ಲೆವೆಲ್ ಇನ್ಫಾರ್ಮೇಶನ್ ಬರ್ತಿರೋದು. Modi ಎಲ್ಲ ಸೇನೆ ಅಂದ್ರೆ ಭೂ, ವಾಯು ಮತ್ತು ನೌಕಾ ಸೇನೆ ತಯಾರಿ ಹೇಗಿದೆ ಸದ್ಯಕ್ಕೆ? Pakistan ದ ಹೊಡೆತ ಶುರುವಾದ್ರೆ ನಾವ್ ಈ ಕಡೆಯಿಂದ ಕೊಟ್ರೆ ಅವ್ರು ಆ ಕಡೆಯಿಂದ ಕೊಡ್ತಾರೆ. ನಾವ್ ಈ ಕಡೆಯಿಂದ ಕೊಟ್ಟು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಅವ್ರ ಹತ್ರ ಎಷ್ಟು ತಾಕತ್ತಿದೆಯೋ ಅಷ್ಟಂತೂ ಮುಗಿ ಬೀಳ್ತಾರೆ. ಅವ್ರ ಹತ್ರ ಹೆಚ್ಚು ದಿನ ಸಸ್ಟೈನ್ ಮಾಡುವಷ್ಟಿಲ್ಲ, ನಾಲ್ಕೈದು ದಿನ ಅಷ್ಟೇ ಅನ್ನೋದು ಈಗ ಮಾಹಿತಿ. ಬಟ್ ಟರ್ಕಿ ಬರ್ತಾ ಇದೆ, ಸೇನೆ ತಗೊಂಡು ಬರ್ತಾ ಇದೆ, ಅವರ ಶಸ್ತ್ರಾಸ್ತ್ರಗಳನ್ನ ಬಂದು ಸೇರಿಸ್ಕೊಳ್ತಾ ಇದೆ. ಹಾಗಾಗಿ Pakistan ನಾವು ಏನ್ ಕೊಡ್ತೀವೋ ಅದಕ್ಕೆ ತಿರುಗಿಸ್ಕೊಡುತ್ತೆ. ಅವರು ತಿರುಗಿಸಿ ಕೊಟ್ಟಾಗ ಎಲ್ಲಿ ಕೊಡಬಹುದು, ಯಾವ ರೀತಿ ನಾವು ಅದನ್ನ ಹೊಡೆದು ಹಾಕಬೇಕು, ಅಕಸ್ಮಾತ್ ನಮ್ಗೇನಾದ್ರೂ ಡ್ಯಾಮೇಜ್ ಆದ್ರೆ ನಾವು ಯಾವ ರೀತಿ ಅದಕ್ಕೆ ಪ್ರತೀಕಾರ ತಗೊಳ್ಬೇಕಾಗತ್ತೆ, ಇದು ಮುಂದಕ್ಕೆ ಹೇಗೆ ಯಾವ ಸ್ವರೂಪದಲ್ಲಿ ಸಾಗಬಹುದು, ನಮ್ಮ ಮೂರು ಸೇನಾ ಪಡೆಗಳು ಹೇಗೆ ತಯಾರಿ ಮಾಡ್ಕೊಂಡಿವೆ ಈ ನಿಟ್ಟಿನಲ್ಲಿ ಅನ್ನುವಂಥ ಅಂತಿಮ ವರದಿ ಕೇಳಿದ್ದಾರೆ Modi. ಈ ಮೀಟಿಂಗ್ ಅದಕ್ಕೆ ಬಹಳ ಮಹತ್ವದ್ದು ಅಂತ ಹೇಳಲಾಗ್ತಿದೆ. ಪಿ ಎಂ ನರೇಂದ್ರ Modi ಅವರು ಟಾಪ್ ಪಿ ಎಂ ಅಫಿಷಿಯಲ್ಗಳ ಸಭೆಯನ್ನ ಕರೆದಿದ್ದಾರೆ. ಈವರೆಗೆ Ajith doval ಅವ್ರ ಜೊತೆ, rajnathsingh ಅವ್ರ ಜೊತೆ, ಮೂರು ಸೇನಾ ಮುಖ್ಯಸ್ಥರ ಜೊತೆ ಎಲ್ಲ ಮೀಟಿಂಗ್ ಆಗಿದೆ. ಈಗ ಪಿ ಎಂ ಟಾಪ್ ಅಫಿಷಿಯಲ್ಸ್ ಜೊತೆಗೆ ದಿಢೀರ್ ಅಂತ ಮೀಟಿಂಗ್ ಕರೆದಿರೋದು ದೊಡ್ಡ ಬೆಳವಣಿಗೆಯ ಸುಳಿವನ್ನು ಕೊಡ್ತಿದೆ. Russia ಅಧ್ಯಕ್ಷರು ಕಾಲ್ ಮಾಡಿ ಮುಂದುಗ್ಗಿ ಅನ್ನುವಂಥ ಅಭಯವನ್ನು ಕೊಟ್ಟಿದ್ದಿರಬಹುದು. ವಿಶ್ವಸಂಸ್ಥೆಯಲ್ಲಿ ಹದಿಮೂರು ರಾಷ್ಟ್ರಗಳು, ಹದಿನೈದರಲ್ಲಿ ಭದ್ರತಾ ಮಂಡಳಿಯಲ್ಲಿ ಹದಿನೈದರಲ್ಲಿ ಹದಿಮೂರು ರಾಷ್ಟ್ರಗಳು ನಮ್ಮ ಪರವಾಗಿ ನಿಂತಿರೋದಿರಬಹುದು. ಜಾಗತಿಕವಾಗಿ ಎಲ್ಲ ಕಡೆಯಿಂದ ಭಾರತದತ್ತ ಏನು ಈ ವಿಚಾರದಲ್ಲಿ ರಿಟ್ಯಾಲಿಯೇಟ್ ಮಾಡಲಿ, ಅವ್ರಿಗೆ ಅಧಿಕಾರ ಇದೆ ಅನ್ನುವಂಥ ಧ್ವನಿ ಎದ್ದಿರೋದು ಎಲ್ಲವೂ ಕೂಡ ಬಲವನ್ನು ತುಂಬುತ್ತಿದೆ. ಈಗ ನೋಡಿ, ಜರ್ಮನಿ, ಫ್ರಾನ್ಸು ಮತ್ತು ಯುರೋಪಿಯನ್ ರಾಷ್ಟ್ರಗಳು ಹೇಗೆ ಆಘಾತ ಕೊಡ್ತಾ ಇದೆ Pakistan ಕ್ಕೆ ಅಂದ್ರೆ, ಬರೀ ಭಾರತ ಅಲ್ಲ, ಈ ರಾಷ್ಟ್ರಗಳು ಕೂಡ ಏರ್ ಸ್ಪೇಸ್ ಅನ್ನ, Pakistan ದ ಏರ್ ಸ್ಪೇಸ್ ಅನ್ನ ಬಳಸಲ್ಲ ಅಂತ ಈಗ ಘೋಷಣೆ ಮಾಡಿದ್ದು, ತಮ್ಮ ರೂಟ್ ಅನ್ನ ರೀರೂಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ Pakistan ಕ್ಕೆ ಹೊಡೆತದ ಮೇಲೆ ಹೊರ ಹೊಡೆತ, ಜಾಗತಿಕವಾಗಿ ಹೊಡೆತ ಬೀಳ್ತಾ ಇದೆ ಅಂದ್ರೆ ಅರ್ಥ ಏನು? ಭಾರತದ ಪರ ಎಲ್ಲ ರಾಷ್ಟ್ರಗಳು ಗಟ್ಟಿಯಾಗಿ ನಿಂತ್ಕೊಂಡಿವೆ, ಜಾಗತಿಕವಾಗಿ ಭಾರತದ ಧ್ವನಿ ಗಟ್ಟಿಯಾಗಿದೆ ಅಂತಲ್ವಾ. ಈ ಹೊತ್ತಲ್ಲಿ ಪೂರಕವಾಗಿದೆ ವಾತಾವರಣ ಅಂತ ನಿರ್ಧಾರ ಮಾಡಿದ್ಯಾ ಹಾಗಾದ್ರೆ ಭಾರತ ಅನ್ನುವ ಕುತೂಹಲ. ಮಾಕ್ ಡ್ರಿಲ್ಗಳಿಗೆ ಆದೇಶ ಕೊಡಲಾಗಿದೆ. ಈಗ ಎಲ್ಲ ರಾಜ್ಯಗಳಲ್ಲಿ ಸಿವಿಲ್ ಡಿಫೆನ್ಸ್ ಮಾಕ್ ಡ್ರಿಲ್ ಅನ್ನ ಕಂಡಕ್ಟ್ ಮಾಡಿ ಅಂತ ಆದೇಶ ಹೊರಡಿಸಿರೋದು ಎಲ್ಲವೂ ಕೂಡ ಗಮನ ಸೆಳೀತಿರೋದು. ಮತ್ತೊಂದು ಕಡೆ ನೋಡಿ, ರಾಜತಾಂತ್ರಿಕವಾಗಿಯೂ ಎಲ್ಲ ಬೆಳವಣಿಗೆಗಳಾಗ್ತಿರೋದು. ಹೈಡ್ರೋ ಪವರ್ ಪ್ರಾಜೆಕ್ಟ್ಸ್, ಆರು ಹೈಡ್ರೋ ಪವರ್ ಪ್ರಾಜೆಕ್ಟ್ಸು ಸುಮಾರು ವರ್ಷಗಳ ಹಿಂದಿನ ಮಾತದು. ಆರು ಪ್ರಾಜೆಕ್ಟ್ಸ್ ಅನ್ನ ಕೈಗೆತ್ಕೊಳ್ಳೋದು ಅಂತ ಆಗಿತ್ತು. ಬಟ್ Pakistan ಕ್ಕೆ ನೋಟಿಫೈ ಮಾಡಬೇಕು, ಅವ್ರು ಅಡ್ಡಗಾಲ ಹಾಕೋದು ಅಂತಾರಾಷ್ಟ್ರೀಯ ವಿಚಾರ ಆಗಿರೋದ್ರಿಂದ ಹಾಗೇ ಇರಲಿಲ್ಲ. ಬಟ್ ಅದನ್ನು ತಕ್ಷಣ ಟೇಕ್ ಆಫ್ ಆಗೋ ರೀತಿಯಲ್ಲಿ ಕೈಗೆತ್ಕೊಳ್ತಾ ಇರೋದು. ಈಗ ಆ ಪ್ರಾಜೆಕ್ಟ್ಗಳು ತಕ್ಷಣಕ್ಕೆ ಶುರುವಾಗಬೇಕು, ಆ ರೀತಿ ಹೈಡ್ರೋ ಪವರ್ ಪ್ರಾಜೆಕ್ಟ್ಸ್ ಅನ್ನ ಜಮ್ಮು ಕಾಶ್ಮೀರ, ಹಿಮಾಚಲ್ ಪ್ರದೇಶಗಳಲ್ಲೆಲ್ಲ ಈಗ ಕೈಗೆತ್ಕೊಳ್ತಿದ್ದಾರೆ. ಈಗಾಗಲೇ ನೀರನ್ನ ನಿಲ್ಲಿಸಿದ್ದು Pakistan ಕ್ಕೆ ಹನಿ ನೀರು ಹೋಗದ ರೀತಿ ಜೇಲಂ ಮತ್ತು ಚೀನಾಬ್ ಎರಡೂ ನೀರು, ಎರಡೂ ನದಿಗಳ ನೀರು ಬಂದಾಗಿ ಅಲ್ಲಿ ಕೆಸರಷ್ಟೇ ಉಳ್ಕೊಂಡಿರೋ ದೃಶ್ಯಗಳನ್ನ ನೀವು ನೋಡಿದಿರಿ. ನಾವು ಕೂಡ ರಿಪೋರ್ಟ್ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈಗ ತಕ್ಷಣಕ್ಕೆ ಇದು ಸರಿಯಾದ ಸಮಯ ಅಂತ ಹೈಡ್ರೋ ಪವರ್ ಪ್ರಾಜೆಕ್ಟ್ಸ್ ಅನ್ನು ಕೈಗೆತ್ಕೊಳ್ತಿರೋದು. ಸೊ ಏಕಕಾಲಕ್ಕೆ ವಿವಿಧ ಇಲಾಖೆಗಳು ಕಾರ್ಯಪ್ರವೃತ್ತವಾಗಿವೆ Pakistan ಕ್ಕೆ ಹೊಡೆತದ ಮೇಲೆ ಹೊಡೆತ ಕೊಡೋದಿಕ್ಕೆ. ಸೊ ಈ ಹೊತ್ತಲ್ಲಿ ಎಲ್ಲರ ಗಮನ ಇವತ್ತು ಪ್ರಧಾನಮಂತ್ರಿಗಳು ನಡೆಸ್ತಾ ಇರುವಂತಹ ಹೈ ಲೆವೆಲ್ ಮೀಟಿಂಗ್ನ ಮೇಲೆ, ಯಾವ ಬಹುದೊಡ್ಡ ಕಾರ್ಯಾಚರಣೆ ಶುರುವಾಗಲಿದೆ ರಾತ್ರೋರಾತ್ರಿ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.